ಸರ್, ಕದನ ವಿರಾಮ ಬಗ್ಗೆ ಹೇಳಬೇಕು ಅಂದರೆ ಭಾರತ ಯಾವತ್ತೂ ಯಾರ ಮೇಲೂ ಯುದ್ಧ ಸಾರೋಂಥ ನೀತಿಯನ್ನು ಭಾರತ ಹೊಂದಿಲ್ಲ. ಆದರೆ ನಮ್ಮ ಮೇಲೆ ಯಾರು ದಾಳಿಕೋರರು ಇಲ್ಲಿ ತನಕ ಭಾರತದ ಮೇಲೆ ಯುದ್ಧ ಮಾಡಿ ಬಂದಿದ್ದಾರೆ, ಅವರಿಗೆ ತಕ್ಕ ಪಾಠನ ಭಾರತ ಕಲಿಸೋಂಥ ಕೆಲಸ ಮಾಡಿದೆ. ಹಿಂದೆ ಮೊಹಮ್ಮದ್ ಗೋರಿ ಹದಿನೇಳು ಬಾರಿ ದಂಡಯಾತ್ರೆ ಮಾಡಿದಾಗೂ ಕೂಡ ಪೃಥ್ವಿರಾಜ್ ಚೌಹಾಣ್ ಅವರು ಹದಿನೇಳು ಬಾರಿನವ್ರಿಗೆ ಕ್ಷಮಾದಾನ ನೀಡಿದರು. ಆ ಸಂಸ್ಕೃತಿ ಇರೋವಂಥ ನಮ್ಮ ಭಾರತ ಇವತ್ತು ಮೋದಿಯವರು ತೊಗೊಂಡಿರೋಂಥ ನಿರ್ಧಾರ ಏನಿದೆ ಅದು ಕದನ ವಿರಾಮ ಪೂರ್ಣ ಪ್ರಮಾಣದಲ್ಲ, ಆದರೆ ಮುಂದಿನ ದಿನಗಳಲ್ಲಿ ಏನಾದರೂ ಇದೇ ರೀತಿಯಾದಂಥ ವರ್ತನೆಗಳನ್ನು ಪಾಕಿಸ್ತಾನ ನಡೆಸಿದ್ರೆ ಇದಕ್ಕೆ ತಕ್ಕ ಉತ್ತರನ ನೀಡುತ್ತೆ ಅಂಥೇಳಿ ಭಾರತ ಒಂದು ಈ ದಾಳಿ ಮುಖಾಂತರ ತಿಳಿಸಿದೆ. ಈಗೂ ಕೂಡ ಹಿಂದೆ ಎರಡು ಸಾವಿರದ ಹದಿನಾಲ್ಕರಿಂದ ಇದ್ದಂಥ ಭಾರತ ಸರ್ಕಾರ ಅಲ್ಲ ಇದು. ಆದರೆ ಕ ಪಾಕಿಸ್ತಾನ್ ಇವತ್ತಿಗೂ ಕೂಡ ಎರಡು ಸಾವಿರದ ಹದಿನಾಲ್ಕರ ಹಿಂದೆ ಇರೋಂಥ ಸರ್ಕಾರನೇ ಅಂದ್ಕೊಂಡು ದಾಳಿಗಳನ್ನು ನಡೆಸ್ತಾ ಬಂದಿದೆ. ಆದರೆ ಅವರು ಈಗ ಅರ್ಥ ಮಾಡ್ಕೊಂಡಿದ್ದಾರೆ, ಭಾರತ ತುಂಬ ಬಲಿಷ್ಠವಾಗಿ, ಆರ್ಥಿಕವಾಗಿ, ದೈಹಿಕವಾಗಿ, ಮಾನಸಿಕವಾಗಿ ಭಾರತ ಸಶಸ್ತ್ರಗಳಿಂದನೂ ಸದೃಢವಾಗಿದೆ ಭಾರತ. ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾದ ಟೆರರಿಸ್ಟ್ ಅಟ್ಯಾಕ್ ಆಗಿರ್ಬೋದು, ಯಾವುದೇ ಒಂದು ಸಣ್ಣ ಒಂದು ದಾಳಿ ಆದರೂ ಕೂಡ ಭಾರತ ಸಹಿಸೋದಿಲ್ಲ. ಪಾಕಿಸ್ತಾನ ಅನ್ನೋದು ಭೂಪಟದಿಂದನೇ ಮಾಯ ಆಗೋ ಅಂಥ ಪರಿಸ್ಥಿತಿ ಬರುತ್ತೆ ಮುಂದಿನ ದಿನಗಳಲ್ಲಿ. ಈಗೂ ಕೂಡ ಎಚ್ಚೆತ್ಕೊಂಡು ಅಲ್ಲಿರೋ ಜನಗಳಿಗೆ, ಪಾಕಿಸ್ತಾನ್ ನಾಗರಿಕರಿಗೆ ಒಂದು ಏನು ಸರ್ಕಾರ ನೀಡಬೇಕಾಗಿರೋ ಸವಲತ್ತುಗಳನ್ನ ನೀಡಬೇಕು. ಬೇರೆ ಬೇರೆ ಅಂತಾರಾಷ್ಟ್ರೀಯದಿಂದ ಹಣಗಳನ್ನು ಪಡೆದುಕೊಂಡು ಬರೀ ಅದನ್ನು ಭಯೋತ್ಪಾದನೆಗೋಸ್ಕರ ಶಸ್ತ್ರ ಭಯೋತ್ಪಾದಕರನ್ನ ತಯಾರು ಮಾಡೋದ್ರಲ್ಲಿ, ಭಾರತದ ಮೇಲೆ ಪಿತೂರಿ ಮಾಡೋದ್ರಲ್ಲಿ ನಿರತರಾಗಿದ್ದಾರೆ. ಅಲ್ಲಿರೋಂಥ ನಾಗರಿಕರಿಗೆ ಒಳ್ಳೆಯ ಶಿಕ್ಷಣ, ಒಳ್ಳೆಯ ಆಹಾರ, ಒಳ್ಳೆಯ ಸಂಸ್ಕಾರನ ಕೊಡೋವಂಥ ಕೆಲಸ ಮಾಡಲಿ. ಭಾರತ ಭಾರತದ ಥರ ಬೆಳಿಬೇಕು ಅಂದರೆ ಭಾರತದೊಂದಿಗೆ ಒಳ್ಳೆ ಸಂಬಂಧಗಳನ್ನು ಪಾಕಿಸ್ತಾನ ಬೆಳೆಸ್ಕೊಂಡ್ರೆ ಭಾರತ ಸ ಪಾಕಿಸ್ತಾನನೂ ಉದ್ಧಾರ ಆಗುತ್ತೆ. ಇಲ್ದಲೇ ಹೋದರೆ ಮಣ್ಣು ನೆಲಸಮ ಆಗಿ ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತೆ ಪಾಕಿಸ್ತಾನ. ಇನ್ನೊಂದು ಹತ್ತು ಹದಿನೈದು ವರ್ಷದೊಳಗಡೆ ಪಾಕಿಸ್ತಾನ ಇತ್ತು ಅನ್ನೋದನ್ನೇ ಮರಿಬೇಕಾಗತ್ತೆ ಜನ ಅನ್ನೋದನ್ನ ಬಗ್ಗೆ ಈ ಒಂದು ಮಾಧ್ಯಮದ ಮುಖಾಂತರ ನಮ್ಮ ಶಿವಮೊಗ್ಗ ಜನತೆ ಪರವಾಗಿ ಇದನ್ನು ವ್ಯಕ್ತಪಡಿಸ್ತೀನಿ.
ಇದು ಕದನ ವಿರಾಮ ಏನಿದೆ ಇದು ಸದ್ಯಕ್ಕೆ ಒಂದು ಟೆಂಪ್ರವರಿ ಇದು ಅಂತ ಮಾಡಿದ್ದಾರೆ, ಆಯಿತಾ. ಸಾಮಾನ್ಯ ನಾಗರಿಕರಿಗೆ ಯಾವುದೇ ತೊಂದರೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಇದನ್ನು ಮಾಡಿದ್ದಾರೆ. ಖಂಡಿತವಾಗಿಯೂ ಇದು ವಿರಾಮ ಮಾಡಬಾರ್ದು, ಇದ್ರ ಬಗ್ಗೆ ಶೀಘ್ರ ಕ್ರಮ ತೆಗೆದುಕೊಳ್ಬೇಕು. ಯಾಕಂದರೆ ಇದು ಪಾಕಿಸ್ತಾನವನ್ನು ಯಾವತ್ತೂ ನಂಬುವ ಸ್ಥಿತಿಯಲ್ಲಿ ಇಲ್ಲ. ಅದು ಅಲ್ಲಿ ರಾಜಕೀಯ ಸ್ಥಿತಿ ಆಗಲಿ, ಅಲ್ಲಿ ಭಯೋತ್ಪಾದಕರಲ್ಲಿ, ಅಲ್ಲಿ ಜನತೆ ಆಗಲಿ, ಯಾ ಅದೊಂದು ರೀತಿಯ ಮತಾಂಧತೆ ಒಳಗೆ ಸಿಕ್ಕಾಕೊಂಡ್ಬಿಟ್ಟಿದೆ, ಆಯಿತಾ. ಅದರಿಂದ ಅದು ಅವ್ರಿಗೆ ಹೊರಗೆ ಬರಲಿಕ್ಕೂ ಆಗ್ತಾಯಿಲ್ಲ. ಅವರು ಖಂಡಿತ ಇದು ಸರ್ಕಾರ ಕಠಿಣ ಕ್ರಮ ತಗೋಬೇಕು ಹಾಗೂ ಈ ಭಯೋತ್ಪಾದಕ ನಿರ್ಮೂಲನೆ ಆಗೋ ನಿಟ್ಟಿನಲ್ಲಿ ಇನ್ನೂ ಶೀಘ್ರ ಕಠಿಣ ಕ್ರಮ ತಗೊಂಡು ಇದನ್ನು ನಿರ್ಮೂಲನೆ ಮಾಡಲೇಬೇಕು. ಇದು ಏನಿದೆ ಇದೊಂದು ಟೆಂಪ್ರರಿ ಇದೇನು ಶಾಂತಿ ಕದನ ವಿರಾಮ ಅಂತ ಮಾಡ್ಕೊಂಡಿದ್ದಾರೆ, ಬಟ್ ಇದನ್ನು ನಿಲ್ಲಬಾರ್ದು, ಇದನ್ನು ಮುಂದೆ ಒರೆಸ್ಬೇಕು ಅಂಥೇಳಿ ನಾನು ಆಗ್ರಹ ಮಾಡ್ತೇನೆ. ಈಗೇನು ಅಮೇರಿಕಾ ಇದಕ್ಕೆ ಮಧ್ಯಪ್ರವೇಶ ಮಾಡಿ ಏನು ಅವರ ಒಂದು ಇದು ನಿಲ್ಲಿಸಿದ್ದಾರೆ, ನನಗನ್ಸುತ್ತೆ ಇದರಲ್ಲೂ ಅವ್ರದ್ದು ಏನಾರು ಸ್ವಾರ್ಥ ಇರ್ಬೋದೇನೋ ಅನಿಸುತ್ತಾ ಇದೆ. ಹಾಗಾಗಿ ಈ ಈ ನಿಟ್ಟಿನಲ್ಲಿ ನಮ್ಮ ಮೋದಿಯವರ ಸರ್ಕಾರ ವಿಚಾರ ಮಾಡಿ ಕ್ರಮ ತೆಗೆದುಕೊಳ್ಬೇಕು. ಇದನ್ನು ಇನ್ನೂ ಮತ್ತೆ ಅವರು ನಮ್ಮ ಈಗ ಇಷ್ಟೆಲ್ಲ ಕದನ ವಿರಾಮ ಅಂತ ಹೇಳಿದರೂ ಕೂಡ ಇನ್ನೂ ಅವರು ಈ ಮದ್ದುಗುಂಡು ಇಷ್ಟೆಲ್ಲ ಸಿಡಿಸ್ತಾನೆ ಇದ್ದಾರೆ, ಇನ್ನೂ ಕೂಡ ಅವರು ಪೂರ್ಣ ನಿಲ್ಲಿಸಿಲ್ಲ. ಈ ನಿಟ್ಟಿನಲ್ಲಿ ಇನ್ನೂ ಕಠಿಣ ಕ್ರಮ ತಗೋಬೇಕು. ಇನ್ನೂ ಅವರು ಯಾವುದೇ ನಮ್ಮ ತಂಟೆಗೆ ಬರದ ರೀತಿ ಏನು ಈಗ ಪಿ ಒ ಕೆ ಅನ್ನೋದೇನಿದೆ ಅದನ್ನು ನಮ್ಮ ವಶ ಮಾಡ್ಕೋಬೇಕು ಅಂಥೇಳಿ ನಾನು ಆಗ್ರಹ ಮಾಡ್ತೀನಿ.
ನಮ್ಮ ದೇಶದ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಯವರು ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ದಾಳಿಯಾದ ಸಂದರ್ಭದಲ್ಲಿ, ಪ್ರವಾಸಿಗರ ಮೇಲೆ ದಾಳಿಯಾದ ಸಂದರ್ಭದಲ್ಲಿ ಒಂದು ಮಾತು ಹೇಳಿದರು. ಯಾರು ಆ ದಾ ಉಗ್ರರಿದ್ದಾರೆ ಅವ್ರ ಮೇಲೆ ಸೇಡನ್ನು ನಾವು ತೀರಿಸ್ಕೊಳ್ತೀವಿ ಅಂತ ಹೇಳಿದರು. ಅದೇ ವಿಚಾರವಾಗಿ ನಮ್ಮ ದೇಶದ ಪ್ರಧಾನಿ ಹಾಗೂ ನಮ್ಮ ದೇಶದ ಸೈನಿಕರು ದಿಟ್ಟವಾದ ಹೋರಾಟವನ್ನು ಪಾಕಿಸ್ತಾನದ ಮೇಲೆ ಮಾಡಿ ನಮ್ಮ ದೇಶದ ಅತ್ಯುತ್ತಮ ಕ್ಷಿಪಣಿ ಬ್ರಹ್ಮೋಸ್ ಹಾಗೂ ವಿಕ್ರಾಂತನ್ನು ಸಂದರ್ಭದಲ್ಲಿ ಬಳಸಿ ಅವ್ರ ಮೇಲೆ ದಾಳಿ ಮಾಡಿ ನಮ್ಮ ದೇಶದ ವಜ್ರಾಯುಧಗಳನ್ನು ಬಳಸಿ ಆ ದೇಶದ ಒಂದು ಮಿಲ್ಟ್ರಿಗೆ ಸರಿಯಾದ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ. ಈಗಾಗಲೇ ನಮ್ಮ ದೇಶದ ಸೈನಿಕರು ಹಾಗೂ ಕಮಾಂಡರ್ಗಳೆಲ್ಲ ಹೇಳಿದಾಗೆ ಹೆಚ್ಚು ಕಮ್ಮಿ ನೂರರಿಂದ ನೂರೈವತ್ತು ಉಗ್ರರು ಈಗಾಗಲೇ ಮರಣ ಹೊಂದಿದ್ದಾರೆ. ಹಾಗೂ ದೇಶದ ನಮ್ಮ ಏನು ಮಿಲ್ಟ್ರಿ ಏರ್ ಬೇಸ್ ಇದೆ, ಚೀನಾದ ಹಾಗೂ ಅಮೇರಿಕದ ಜೆಟ್ ವಿಮಾನಗಳನ್ನು ಕೂಡ ಹೊರದುಳಿಸಿದ್ದಾರೆ. ಅಂದರೆ ನಮ್ಮ ದೇಶದ ಆರ್ಮಿ, ನಮ್ಮ ದೇಶದ ಸೇನೆ ಎಷ್ಟು ಬಲಿಷ್ಠವಾಗಿದೆ ಅಂಥೇಳಿ ನಮ್ಮ ಇಡೀ ಜಗತ್ತಿಗೆ ತಿಳಿಸಿದ್ದಾರೆ.
ಏಪ್ರಿಲ್ ಇಪ್ಪತ್ತೆರಡರಂದು ಪೆಹಲ್ಗಾಮಲ್ಲಿ ಉಗ್ರವಾಗಿರೋದೊಂದು ದುರಂತ ಇದು ನಡೆದಿದೆ. ಆ ಇದರಲ್ಲಿ ಉಗ್ರರು ಶಿವಮೊಗ್ಗದ ನಮ್ಮ ಮಂಜುನಾಥ್ ಅವರನ್ನು ಸಹ ಕುಟುಂಬದವರೆಲ್ಲ ಅಲ್ಲಿ ಪ್ರವಾಸಕ್ಕೆ ಹೋದವಾಗ ಅಲ್ಲಿ ಏನಾಗಿದೆ ಅಂದರೆ ಕೊಲೆ ಮಾಡಿಬಿಟ್ಟಿದ್ದಾರೆ. ಜಾತಿ ಧರ್ಮ ಕೇಳ್ಕೊಂಡು ಕೊಲೆ ಮಾಡಿ ಉಗ್ರರು ಕೊಲೆ ಮಾಡಿದ್ದಾರೆ. ಇದನ್ನು ನಮ್ಮ ಮೋದಿಯವರು ಅದಕ್ಕೆ ತಕ್ಕಂತೆ ಸಿಂಧೂರ್ ಅಂತ ಹೇಳಿ ಒಂದು ಅದಕ್ಕೊಂದು ಹೆಸರಿಟ್ಟು ಯುದ್ಧ ಮಾಡಲಿಕ್ಕೆ ರೆಡಿಯಾಗಿದ್ದಾರೆ. ಕಠಿಣ ಕ್ರಮ ತೊಗೊಬೇಕಂತೇಳಿ ಉಗ್ರ ದೇಶದೊಂದಿಗೆ, ಪಾಕಿಸ್ತಾನದೊಂದಿಗೆ. ಆದರೆ ನಮ್ಮ ಮೋದಿಯವರು ಯಾವುದಕ್ಕೆ ಅಂಜದೇನೆ ಮಿಲಿಟ್ರಿ ಮುಖಾಂತರ ಅವ್ರಿಗೆ ಫುಲ್ ಸಪೋರ್ಟ್ ಕೊಟ್ಟು ಅವ್ರ ಮುಖಾಂತರ ಉಗ್ರವಾದ ಯುದ್ಧ ನಡೀತಾ ಇದೆ. ಇದು ಒಳ್ಳೆಯ ಒಂದು ಸಂದೇಶ, ದೇಶಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡುತ್ತಿದ್ದಾರೆ ಮೋದಿಯವರು. ಹಾಗೂ ಈಗ ಸದ್ಯದಲ್ಲಿ ಕದನ ವಿರಾಮ ಅಂತ ನಿಲ್ಲಿಸಿದ್ದಾರೆ. ಅದೇನಪ್ಪ ಅದು ಸರಿಯಾಗಿರೋದಂತ ಅಲ್ಲ ಅಂತ ಹೇಳ್ತಾ ಇದ್ದೀನಿ. ನಡೀತಾರೆ ನಡೀತಾ ಇದ್ರಲ್ಲಿ ಜನಸಾಮಾನ್ಯ ಅನುಕೂಲ ಮಾಡಲಿಕ್ಕೆ ಹೋಗಿ ವಿರ ಕದನ ವಿರಾಮ ಅಂತ ಮಾಡಿರೋದ್ರಿಂದ ಜನರು ಸ್ವಲ್ಪ ಅನುಕೂಲವಾಗಿರಲಿ ಅಂತ ಮಾಡಿರೋದು, ಅದು ತಪ್ಪು ಸಂದೇಶ ಆಗಿದೆ. ಅದನ್ನು ಯಾರೇ ಆದರೂ ಅದನ್ನು ಖಂಡಿಸಬೇಕಾಗತ್ತೆ. ಇದನ್ನು ಹಿಂಗೆ ಮತ್ತೆ ಮುಂದುವರ್ಸ್ಕೊಂಡು ಹೋಗಿ ಹೋಗಬಾರ್ದು, ಅಲ್ಲಿ ನಿಲ್ಲಿಸಬೇಕು. ಇಷ್ಟು ದಿನ ಏನು ಮಾಡ್ತಾಯಿದೆ ಅದನ್ನೇ ಯುದ್ಧ ಮತ್ತೆ ಮುಂದುವರಿಬೇಕಾಗಿ ವಿನಂತಿ.